ಇವಾಗ ನಮ್ಗೆ ಗೊತ್ತು, ನಮ್ಗೆ ಆ, ರಾಜಕೀಯದಲ್ಲಿ ಜಾತಿ ಧರ್ಮ ಇರೋದು ಅದು ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಿದೆ, ಅದು ಈಗ ಹೊಸದೇನಲ್ಲ. ಬಟ್ ನಮ್ಗೆ ಒಬ್ಬ ವ್ಯಕ್ತಿ ಯಾವಾಗ ಇಷ್ಟ ಆಗ್ತಾನೆ ಅಂದ್ರೆ ಆ ಎಲ್ಲಾ ಆ, ಏನು ಕಷ್ಟಗಳಿರುತ್ತೋ ಅದನ್ನೆಲ್ಲ ಮೆಟ್ಟಿ ನಿಂತು, ಇವಾಗ ಅವ್ರು ಹೇಳ್ದಂಗೆ ಅದು ಪ್ರಬಲವಾದ ಸಮುದಾಯದಿಂದ ಬರದೇ ಇರೋದ್ರು ಕೂಡ ಸುಮಾರು ಮೂರು ಟರ್ಮ್ ಚೀಫ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸೋದೇನಿದೆ ಅದು not A easy task. ಅದು ತುಂಬಾ ಸುಲಭವಾದ ಮಾತಂತಲ್ಲ. ಯಾಕೆ ನಮ್ಗೆ ಗೊತ್ತಿದೆ ಒಂದು ತಾಲೂಕನ್ನೇ ನಡೆಸೋದು ಒಂದು ವರ್ಷ ಎಷ್ಟು ಕಷ್ಟ ಅಂತ. ಅಂತಂದ್ರೆ ಇಡೀ ರಾಜ್ಯವನ್ನೇ ಅವರು ಸಮಗ್ರವಾಗಿ ಅದ್ ಏನೇನು ನಮ್ದು ಆಗಿನ ಕಾಲದ ಸಮಸ್ಯೆಗಳಿತ್ತು ಅದನ್ನೆಲ್ಲದಕ್ಕೂ ಒಂದು ಪರಿಹಾರ ಅಂತ ಕಂಡ್ಕೊಂಡು ಬಹಳ ಪ್ರಬುದ್ಧವಾಗಿ ರೀತಿನಲ್ಲಿ ಎಲ್ಲಾ ಎಲ್ಲಾ ಸಮಾಜವನ್ನು ಒಟ್ಟುಗೂಡಿಸ್ಕೊಂಡು ಮುಂದೆ ತಗೊಂಡು ಹೋಗೋದಿದೆಯಲ್ಲ, ಅದು it's it's a very difficult task. ಅದನ್ನ ಅವರು ತುಂಬಾ ಆ, ಜವಾಬ್ದಾರಿಯಿಂದ ನಿಭಾಯಿಸ್ತಿದ್ದಾರೆ ಅಂತ ನನ್ನ ಭಾವನೆ. ಅದೇ ರೀತಿ ಈ ಏನು ಒಂದು ನಿಕೃಷ್ಟ ಪದ್ಧತಿ ಇತ್ತು, ತಾಯಿ ಮೇ ಅದು ತಲೆ ಮೇಲೆ ಮಲ ಹೊರುವಂತ ಪದ್ಧತಿ, ಅದು ಅಗ್ಮದೇವರು ಒಂದ್ ಕಡೆ ಹೇಳ್ತಾರೆ, ನೊಂದವರ ನೋವು ನೊಯ್ದವರೇನು ಬಲ್ಲರು ಅಂತ. ಸೊ ಅದನ್ನ ಅನುಭವಿಸೋರಿಗೆ ಅಷ್ಟೇ ಅದು ಕಷ್ಟ ಗೊತ್ತಿರುತ್ತೆ. ಆ ಅನುಭವಿಸಿದ್ರ ಕಷ್ಟಕ್ಕೆ ಸಂವೇ ಸಂವೇದನಾಶೀಲಿಯ ಸಂವೇದನಾಶೀಲಿಯಾಗಿ ಅದಕ್ಕೆ ನಾವೇನ್ ರಿಯಾಕ್ಟ್ ಮಾಡೋದಿರುತ್ತಲ್ಲ ಅದೆಲ್ಲರಿಗೂ ಬರುವಂತದಲ್ಲ. ಅದನ್ನ ದೇವರಾಜ ಅರಸು ಅವರು ತುಂಬಾ ಜವಾಬ್ದಾರಿಯುತವಾಗಿ ಅದನ್ನ ಆ, ಬಗೆಹರಿಸಿದ್ದಾರೆ ಅಂತ ನನ್ನ ಭಾವನೆ. ಅದೇ ರೀತಿ ಈ ಏನು ಕಿರುಹೊತ್ತಿಗೆ ಇದೆಯಲ್ಲ, ಇದರಲ್ಲಿ ಅವ್ರ ಬಗ್ಗೆ ಎಲ್ಲ ತಮ್ಮ ನೀಟಾಗಿ ಕೊಟ್ಟಿದ್ದಾರೆ. ಅಂದ್ರೆ ನಾವೇನ್ ಅನ್ಕೊಂಡಿದ್ದೋ ಅದಕ್ಕಿಂತ ಜಾಸ್ತಿನೇ ಹೇಳಿದ್ದಾರೆ. ಆಮೇಲೆ ಇವ್ ಸಾರ್ ಹೇಳ್ದಂಗೆ ನಮ್ಗೆ ಕಂದಾಯ ಇಲಾಖೆಗೆ ಮತ್ತೆ ಇದಕ್ಕೆ ದೇವರಾಜ ಅರಸುಗೆ ಬಹಳ ಒಂಥರ ಅವಿನಾಭಾವ ಸಂಬಂಧ. ಈ ಏನ್ ಕಂದಾಯ ನೀತಿಗಳಾಗಿರ್ಬೋದು, ಆಮೇಲೆ ಈ ಭೂ ಸುಧಾರಣಾ ಕಾಯ್ದೆ ನೈನ್ಟೀನ್ ಸೆವೆಂಟಿ ಫೋರ್ ಅಂತ ಏನಿದೆ ಅದು ಅವ್ರ ಕಾಲದಲ್ಲೇ ಬಂದಿದ್ದು. ಹಾಗೆ ಬಂದಾಗ ಇವಾಗ ಇವಾಗ ಏನಾಗುತ್ತೆ ಅಂದ್ರೆ, ಒಂದು ಯಾವುದೇ ಒಂದು ಪಾಲಿಸಿ ತರಬೇಕಾದ್ರೆ ಪಟ್ಟಭದ್ರ ಹಿತಾಸಕ್ತಿ ಅಂತ ಇರ್ತವೆ. ಯಾಕಂದ್ರೆ ಅರಸವರು ಏನು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವರಂತ ಅಂತಲ್ಲ, ತುಂಬಾ ಅನುಕೂಲ ತುಂಬಾ ಅನುಕೂಲವಂತ ಕುಟುಂಬದಲ್ಲಿ ಜನಿಸಿ ಕೂಡ ಇನ್ನೊಬ್ರು ಕಷ್ಟಕ್ಕಾಗೋದಿದೆಯಲ್ಲ, ಅದು ತುಂಬಾ ಗಹನವಾದ ವಿಚಾರ ಅಂತ ನನ್ನ ನನ್ನ ಭಾವನೆ. ಯಾಕೆಂದ್ರೆ ಹೊಸ ಯೋಜನೆ ತರಬೇಕಾದ್ರೆ ನೂರಾರು ತರದ ಸಮಸ್ಯೆಗಳಿರುತ್ತೆ. ಯಾಕೆಂದ್ರೆ ಅವರೇ ಅವ್ರದೇ ಲ್ಯಾಂಡ್ ಲ್ಯಾಂಡ್ ಹೋಲ್ಡಿಂಗ್ ಕಮ್ಯುನಿಟಿ ಅಂತ ಏನಿರುತ್ತೆ, ಎಲಿಟ್ ಲ್ಯಾಂಡ್ ಹೋಲ್ಡಿಂಗ್ ಕಮ್ಯುನಿಟಿ, ಅವ್ರಿಗೆ ತುಂಬಾ ಆಪೋಸಿಷನ್ ಬಂದಿರುತ್ತೆ ಸ್ಟಾರ್ಟಿಂಗ್. ಅದೆಲ್ಲ ಆಪೋಸಿಷನ್ ನಡುವೆನೂ ಕೂಡ ಎಲ್ಲ ಶ್ರಮಿಕ ವರ್ಗದವರಿಗೆ, ಬಡವರಿಗೆ ಎಲ್ಲರಿಗೂ ಒಂದು ಸಾಮಾಜಿಕ ನ್ಯಾಯ ದೊರಲಿ ಅನ್ಕೊಂಡು ಲ್ಯಾಂಡ್ ಟು the tillers ಭೂ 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 ಸುಧಾರಣಾ ಕಾಯ್ದೆಯನ್ನು ತೆಗೆದು ಉಳುವನೇ ಭೂಮಿಯ ಒಡೆಯ ಅಂತ ಏನು ಸಾಧ ಕಾಯ್ದೆ ತಂದ್ರಲ್ಲ, ಅದು ನಿಜಕ್ಕೂ ಒಂದು ಪರಿಣಾಮಕಾರಿಯಾದ ಕಾಯ್ದೆ. ಇವಾಗಿನ ಇವಾಗಿನ ಕಾಲದಲ್ಲಿ ಆದ್ರೂ ಆ, ಏನು ಕಷ್ಟ ಗೊತ್ತಿಲ್ಲ ಇರ್ಬೋದು, ಬಟ್ ಅವಾಗಿಂದ ಇದ್ರಲ್ಲಿ ಬಹಳ ತುಂಬಾನೇ ಹಿಂದುಳಿದವ್ರಿಗೆಲ್ಲ ಒಂದು ಒಳ್ಳೆ ಆಸರೆಯಾಗಿ ನಿಂತಿದೆ ಈ ಕಾರ್ಯ. ಸೊ ಹಂಗಾಗಿ ನಾವು ಅವ್ರನ್ನ ಯಾವುದೇ ಒಂದು ಜಾತಿಗೆ ಆ, ಸೀಮಿತಗೊಳಿಸಿದರೆ ಅವರು ಒಂದು ವಿಶ್ವ ಮಾನವನ ರೀತಿಯಲ್ಲಿ ಕೆಲಸ ಮಾಡೋಗಿದ್ದಾರೆ. ಸೊ ಅದನ್ನೆಲ್ಲ ನಾವು ನೆನಪಲ್ಲಿ ಇಟ್ಕೊಂಡು ಅವರ ಅವರ ಆದರ್ಶಮಯ ಬದುಕನ್ನ ನಾವು ಸ್ಫೂರ್ತಿದಾಯಕ ತಗೊಂಡು ಮುಂದೆ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ.
ನಾವೆಲ್ಲ ಅರಸು ಹಾಸ್ಟೆಲ್ ಅಂತಿದೆ ಮೈಸೂರಿನಲ್ಲಿ. ಆ ಅರಸು ಹಾಸ್ಟೆಲ್ ಒಂದು ಫಂಕ್ಷನ್ ಕರೆದು ಫಂಕ್ಷನ್ಲಿ ಅವರು ಎಂಥ ಮಾತು ಹೇಳಿದ್ರಪ್ಪ ಅಂದರೆ, ನಾವಿರೋದು ಕೇವಲ ಇಲ್ಲಿ ಒಂದು ಎಂಟುನೂರು ಜನ ಸೇರಿದ್ವಿ, ನಾನು ಹುಣಸೂರು ತಾಲೂಕಲ್ಲಿ ಎಲ್ಲ ವರ್ಗದವರಿಂದ ಗೆದ್ದಿದ್ದೀನಿ, ನೀವು ಕರೆದಿ ನನಗೆ ಉತ್ತೇಜನ ನೀಡ್ತಾ ಇದ್ರ ಬಗ್ಗೆ ಒಪ್ಕೋತೀನಿ, ಆದರೂ ಕೂಡ ನಿಮಗೇನು ಮಾಡಬೇಕು ಅದನ್ನು ಮಾಡ್ತೀನಿ, ಆದರೆ ಬೇರೆ ಸಾರ್ವಜನಿಕರಿಗೂ ನಾನು ಮಾಡ್ತೀನಿ ಅಂತ ಒಂದು ಒಳ್ಳೆಯ ಮಾತುಗಳನ್ನು ಹೇಳ್ತಿದ್ರು. ಈ ವರುಣಾನಾಲೆ ಉದಾಹರಣೆಗೆ ವರುಣಾನಾಲೆಗೆ ಇಡೀ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಮಂಡ್ಯ ಬಹಳ ವಿರೋಧ ಆಯಿತು. ಅವ್ರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿದ್ರು ಅಂದರೆ, ಆ ವರುಣಾನಾಲೆ ಮಾಡಿದವ್ರನ್ನ ಏನಾದ್ರು ಹೆಚ್ಚು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದಾಹರಣೆ ಇತ್ತು. ಆದರೂ ಕೂಡ ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಆ ವರುಣಾನಾಲೆನ ವರುಣಾನಾಲೆ ಅಂತಲೇ ಕರೀತಾರೆ, ದೇವರಾಯಸ್ ನಾಲೆ ಅಂತಲೂ ಕರೀತಾರೆ. ಇಂಥ ಎಲ್ಲ ಕೆಲಸಗಳನ್ನು ಕೂಡ ಅವರು ಭಾಳ ಬದ್ಧತೆಯಿಂದ ಮಾಡಿದ್ರು. ಅವರು ಮೈಸೂರಿನಲ್ಲಿ ಓದಿದ್ರು, ನಾವು ಓದಂಥ ಹಾಸ್ಟೆಲಲ್ಲೇ ಇದ್ದರು. ಅವರು ಒಳ್ಳೆ ರೆಸ್ಲರು, ಅವರಿಗೆ ಮಿಸ್ಟರ್ ಮೈಸೂರು ಅಂತ ಹೆಸರು ಹೆಸರುವಾಸಿಯನ್ನು ಕೊಟ್ಟಿದ್ರು. ಇಂಥ ಒಂದು ಅರಸು ಜನಾಂಗದಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿದ್ರಿಂದ ನೀವೆಲ್ಲರೂ ಕೂಡ ಇಲ್ಲಿ ಬಂದು ಇಷ್ಟು ಹೇಳಿ.
ಕರ್ನಾಟಕದಲ್ಲಿ ಸಕ್ಸಸ್ಫುಲ್ ಆಗಿರೋ ಹಂಗೆ ಎಲ್ಲೂ ಕೂಡ ಸಕ್ಸಸ್ಫುಲ್ ಆಗಿಲ್ಲ. ಯಾಕೆ ಅಂತಂದ್ರೆ ಉಳುವನೇ ಭೂಮಿಯ ಒಡೆಯ ಅಂತಕ್ಕಂಥದ್ದು ಒಂದು ಕಾನೂನು, ಅದನ್ನ ತಂದ್ಬಿಟ್ರು. ಅದು ಯಾಕೆ ತಂದ್ರು ಅಂತಂದ್ರೆ ಇಂದಿರಾ ಗಾಂಧಿ ಅವರು ಉಳ್ಕೊಳ್ಬೇಕಾಗಿತ್ತು, ಆ ಪಕ್ಷ ಉಳ್ಕೊಳ್ಬೇಕಾಗಿತ್ತು ಆಗ. ಆ ಕಾರಣಕ್ಕಾಗಿ ಓಲ್ಡ್ ಏಜ್ ಪೆನ್ಷನ್ ಅಂತ ಅಂತಕ್ಕಂಥದ್ದು, ಆಮೇಲೆ ಪ್ರತಿ ಮನೆಗೆ ವಿದ್ಯುತ್ ಕೊಡ್ತಕ್ಕಂಥದ್ದು, ರಸ್ತೆ, ನೀರು ಇತ್ಯಾದಿ ಇತ್ಯಾದಿ ಏನು ಇಪ್ಪತ್ತಂಶದ ಕಾರ್ಯಕ್ರಮಗಳಿದೆಯಲ್ಲ, ಈ ಇಪ್ಪತ್ತಂಶದ ಕಾರ್ಯಕ್ರಮಗಳನ್ನ ತರ ತಂದು ಜಾರಿಗೆ ತಗೊಂಡ್ಬಂದ್ರು. ಅದು ಇಂಪ್ಲಿಮೆಂಟೇಷನ್ ಇದೆಯಲ್ಲ, ಅದನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಆ ಕೆಲಸ ಮಾಡ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಕ್ಸಸ್ ಆದಂಗೆ ಎಲ್ಲೂ ಆಗಿಲ್ಲ. ಯಾಕಾಗಿಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಗುಣಾತ್ಮಕ ನಡವಳಿಕೆಯನ್ನ ಉಳ್ಳಂತ ಒಬ್ಬ ಹಿಂದುಳಿದ ವರ್ಗ ಮತ್ತು ಹಿಂದುಳಿದ ಜಾತಿಗಳು, ಎಸ್ ಸಿ ಎಸ್ ಟಿಗಳ ಬಗ್ಗೆ ತುಂಬಾ ಅನುಕಂಪ ಉಳ್ಳಂತ ಮುಖ್ಯಮಂತ್ರಿಯವರು ತಮ್ಮ ಸ್ಥಾನದ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಂಡಿದ್ರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಎಲ್ಲಾ ಕಾಯ್ದೆಗಳು ಸಕ್ಸಸ್ಫುಲ್ ಆಗಿ ಜಾರಿ ಆಯ್ತು. ಅದರ ಜೊತೆಗೆ ಇಲ್ಲಿ ಉಳುವನೇ ಭೂಮಿಯ ಒಡೆಯ ಅಂತಕ್ಕಂಥ ಒಂದು ಕಾನೂನು ಜಾರಿಗೆ ಬಂದಾದ್ಮೇಲೆ ಅದನ್ನ ಉಳುವನೇ ಭೂಮಿಯ ಒಡೆಯ ಅಂತ ಯಾರು ಗೇಣಿದಾರನಾಗಿ ಅರ್ಜಿ ಹಾಕೊಳ್ತಾರೆ, ಯಾರು ಸೆವೆನ್ ಮತ್ತು ಸೆವೆನ್ ಏನಲ್ಲಿ ಅರ್ಜಿ ಹಾಕೊಳ್ತಾರಲ್ಲ ಅವ್ರಿಗೆ ಪೊಲೀಸ್ ಬೆಂಬಲವನ್ನ ಕೊಟ್ಟು ಭೌತಿಕವಾಗಿ ಅವ್ರನ್ನ ಜಮೀನ್ ಹತ್ರ ಕರ್ಕೊಂಡೋಗಿ ಆ ಯಾರ ಜಮೀನನ್ನ ಒಡೆಯ ಇದ್ದಾನೆ, ಉಳ್ತಾ ಇದ್ದಾನೆ, ಅವನ್ಗೆ ಆ ಜಮೀನನ್ನ ಬಿಡಿಸ್ಕೊಡೋದ್ರ ಮುಖಾಂತರ ಭೂಮಾಲೀಕರ ವಿರುದ್ಧ ಒಂದು ಸಂಘರ್ಷಕ್ಕೆ ಸರ್ಕಾರವನ್ನ ಇಳಿಸಿದವರು. ಅದರ ಮುಖಾಂತರ ಹಿಂದುಳಿದ ಜಾತಿ ಮತ್ತು ಬಡ ರೈತಾಪಿ ವರ್ಗದವರಿಗೆ ಬೆಂಬಲವನ್ನ, ಸರ್ಕಾರದ ಬೆಂಬಲವನ್ನ ಘೋಷಣೆ ಮಾಡತಕ್ಕಂಥದ್ದು ದೇವರಾಜ ಅರಸು ಅಂತಕ್ಕಂಥದ್ದನ್ನ ನಾವು ನಿಸ್ಸಂದೇಹವಾಗಿ ಒಪ್ಕೊಳ್ಬೇಕಾಗುತ್ತೆ. ಹಾಗೇನೆ ಮತ್ತು ಆರ್ ಕಾಂಗ್ರೆಸ್ ಈ ಎರಡು ವಿಚಾರಗಳು ಬಂದಾಗ ಯಾವುದನ್ನ ನಾವು ಉಳಿಸ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಬಂದಾಗ, ಈ ರೆಬಲ್ ಆಗಿದ್ದಂತ ಹಿಂದುಳಿದ ಜಾತಿಗಳಿದೆಯಲ್ಲ, ಹಿಂದುಳಿದ ಜಾತಿಗಳವರು ಕಾ ಇಂದಿರಾ ಗಾಂಧಿ ಅವರ ವಿರುದ್ಧವಾದಂತ ಕಾಂಗ್ರೆಸ್ ಅನ್ನ ಕಟ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಬರುತ್ತೆ. ಮತ್ತೆ ರೆಬಲ್ ಆಗದೆ ಇರ್ತಕ್ಕಂಥ ಸಮುದಾಯಗಳೊಳಗಡೆ ಇರ್ತಕ್ಕಂಥ ಎಸ್ ಸಿ ಎಸ್ ಟಿಗಳನ್ನು ಮತ್ತು ಒ ಬಿ ಸಿಗಳನ್ನ ಒಳಗೊಂಡಿರ್ತಕ್ಕಂಥ ಆ, ಹಿಂದೂ ಹಿಂದುಳಿದ ಜಾತಿಯವರೆಲ್ಲರೂ ಸೇರ್ಕೊಂಡು ಕಾಂಗ್ರೆಸ್, ಇಂದಿರಾ ಗಾಂಧಿ ಅವರ ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತಕ್ಕಂಥ ವಿಚಾರ ಬರ್ತದೆ. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರ ಜೊತೆ ನಿಂತ್ಕೊಂಡು ಇಂದಿರಾ ಗಾಂಧಿ ಅವರನ್ನ ಕೈಯನ್ನ ಬಲಪಡಿಸಿ, ಅವರು ಸೋತೋಗಿದ್ದಂತ ಕಾಲಘಟ್ಟದಲ್ಲೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಅವ್ರನ್ನ ಕರ್ಕೊಂಡು ಬಂದು ಅಂತ ಪ್ರಭಾವಶಾಲಿಯಾಗಿರ್ತಕ್ಕಂಥ ಈ ಪ್ರಧಾನಮಂತ್ರಿ ಅವರಿಗೆ ಬೆಂಬಲವನ್ನ ನೀಡಿ ಅವರ ಅವರನ್ನ ಆ ಯಾವುದೇ ಕಾರಣದಿಂದ ವಿಚಲಿತಕ್ಕೆ ಒಳಗಾಗದೇ ಇರತಕ್ಕಂಥ ಒಂದು ರಾಜಕಾರಣದ ಭವಿಷ್ಯವನ್ನ, ರಾಜಕಾರಣದ ದಿಕ್ಸೂಚಿಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ದಾರೆ ಕರ್ನಾಟಕದಲ್ಲಿ ಇಂದಿರಾ ಗಾಂಧಿ ಅವ್ರಿಗೆ ಅಂತಂದ್ರೆ ಅದು ದೇವರಾಜು ಅರಸು ಅಂತಕ್ಕಂಥ ವಿಚಾರವನ್ನ.